ಅವಾಗೆಲ್ಲ.
Hi, welcome to Lakshmi Suresh cooking channel. ಇವತ್ತು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ದೀಪಾವಳಿ ಹಬ್ಬ. ನಿನ್ನೆ ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಹಬ್ಬಕ್ಕೆ ಅಂದ್ಬಿಟ್ಟು. ಇವತ್ತು ಬೆಳಗ್ಗೆನೇ ಎದ್ದು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಇವಾಗ ಕಳಸ ಇಟ್ಟು ಪೂಜೆ ಮಾಡಬೇಕು, ಮತ್ತು ಕಜ್ಜಾಯಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ನಿನ್ನೆ ಅಕ್ಕಿ ಎಲ್ಲ ನೆನೆಸಿಕೊಂಡು ಇವತ್ತು ಮಿಕ್ಸಿಗೆ ಹಾಕ್ಕೊಬೇಕು. ಇವತ್ತು ಹಬ್ಬ ಎಲ್ಲ ಮಾಡಬೇಕು. ಯಾರು ಸ್ಕಿಪ್ ಮಾಡ್ತೀರಾ ಫುಲ್ ವಿಡಿಯೋ ವಾಚ್ ಮಾಡಿ. ಇವತ್ತು ನವಮಿ ಐತೆ, ಅಂದರೆ ನವಮಿ ಪೂಜೆ ಇರೋದು ನಮ್ಮ ಮನೇಲಿ ಇವತ್ತು ಮಾಡ್ತಾ ಇದ್ದೀವಿ. ಇವತ್ತು ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ಈ ವಿಡಿಯೋ ಫುಲ್ ವಾಚ್ ಮಾಡಿ. ಇವಾಗ ನಾನು ಕಜ್ಜಾಯಕ್ಕೆಲ್ಲ ರೆಡಿ ಮಾಡ್ಕೊಬೇಕು.
ದೀಪಾವಳಿ ಹಬ್ಬದ ದಿವಸ ಹಿಂದಿನ ದಿವಸ ಲಾಗಿದ್ದು ನಾನು ಸ್ವಲ್ಪ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿನ್ನೆ ಬಂದು ನಾನು ಅಕ್ಕಿ ನೆನ್ಸ್ಕೊತಾ ಇದ್ದೀನಿ. ಅಕ್ಕಿ ಅಂದರೆ ಕಜ್ಜಾಯಕ್ಕೆ ಸಿಕ್ಸ್ ಅವರ್ಸ್ ಮುಂಚೆ ನೆನ್ಸ್ಕೊಂಡ್ರೆ ಸಾಕು. ನಾನು ಬಂದು ನಾಳೆ ಕಜ್ಜಾಯ ಮಾಡಬೇಕಂದ್ರೆ ಇವತ್ತು ಒಂದು ದಿವಸದ ಮುಂಚೆನೆ ನಾನು ಸಂಜೆ ಮೇಲೆ ಸ ಪೂಜೆ ಮಾಡಬೇಕಲ್ವ, ಆ ಟೈಮಲ್ಲಿ ನಾನು ಐದು ಗ್ಲಾಸ್ ಅಷ್ಟು, ಐದು ಗ್ಲಾಸ್ ಅಂದರೆ ನಾನು ಒಂದು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಒಂದು ಕಾಲು ಕೆ ಜಿ ತೊಗೊಂಡು ಅಕ್ಕಿ ಕ್ಲೀನಾಗಿ ಒಂದು ಬಟ್ಲೆಲ್ಲಿ ಹಾಕ್ಕೊಂಡು ಕ್ಲೀನಾಗಿ ವಾಶ್ ಮಾಡಿ ನಾನು ಕ್ಲೀನಾಗಿ ಸಿಹಿ ನೀರು ನಾವು ಏನು ಯೂಸ್ ಮಾಡ್ತೀವೋ ಆ ನೀರು ಹಾಕಿ ಇಡಬೇಕು ಸಿಕ್ಸ್ ಅವರ್ಸ್ ಮುಂಚೆ. ಆ ಪಾತ್ರೆಗೆಲ್ಲ ನಾವು ಅರ್ಶಿನ ಕುಂಕುಮ ಇಟ್ಟು ಮರ ನಾವು ಯಾವುದು ನಾಳೆ ನಾವು ಪೂಜೆಗೆ ಇಡ್ತೀವೋ ಆ ಮರದಲ್ಲಿಟ್ಟು ನಾವು ಅದನ್ನ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಬೇಕು. ಅದು ಪ್ರತಿ ವರ್ಷನೂ ಈ ಥರನೇ ಮಾಡ್ಕೊಂಡ್ ಬರ್ತೀವಿ. ಒಬ್ಬೊಬ್ರು ಬರೀ ಬಟ್ಲಲ್ಲೇ ನೆನ್ಸಿಕ್ತಾರೆ, ತುಂಬಾ ಜನ ಈ ಥರನೇ ಮಾಡೋದು. ಅಂದ್ರೆ ಅಕ್ಕಿ ನೆನ್ಸೋವಾಗ ಈ ತರ ಮಾಡ್ತಾರೆ. ನಾವು ಅಷ್ಟೇ ನಾಳೆ ಇದೇ ಆ ಅಕ್ಕಿ ತಗೊಂಡು ನಾಳೆ ರೆಡಿ ಮಾಡ್ಕೊಬೇಕು. ಇವಾಗ ನೆನ್ಸಕ್ ಇಟ್ಟಿದ್ದೀವಿ, ದೇವ್ರ ಮನೇಲಿ ಇಟ್ಟಿದ್ದೀವಿ. ಮತ್ತೆ ದೇವ್ರ ಪಾತ್ರೆ ಎಲ್ಲ ಉಜ್ಜಿರೋದೆಲ್ಲ ಇವಾಗ ನಾಳೆಗೆಲ್ಲ ರೆಡಿ ಮಾಡ್ಕೊಬೇಕು. ಇವತ್ತು ಸ್ವಲ್ಪ ಅರ್ಶಿನ ಕುಂಕುಮ ಇಟ್ಕೊಂಡ್ರೆ ಬೇಗ ಆಗುತ್ತೆ ಅಂದ್ಬಿಟ್ಟು ಎಲ್ಲ ದೇವ್ರನ್ನೆಲ್ಲ ತೊಳೆದಿಟ್ಟಿದ್ದೀವಿ. ನೋಡಿ, ಇದು ಬಿಂದಿಗೆ ನಮ್ಮ ಮನೇಲಿ ಮುಂಚೆ ಬಂದು ಆ ಇದು ಅಷ್ಟಲಕ್ಷ್ಮಿ ಬಿಂದಿಗೆ ಇತ್ತು. ನಾವು ಆ ಬಿಂದಿಗೆ ಚೇಂಜ್ ಮಾಡ್ಕೊಂಡು ಈ ಬಿಂದಿಗೆ ತಗೊಂಡಿದ್ದೀವಿ, ಹೊಸ ಬಿಂದಿಗೆ ಇದು. ಇವಾಗ ದೀಪಾವಳಿ ಹಬ್ಬಕ್ಕೆ ಮದ್ವೆಗೆ ಆಗುತ್ತೆ ಅಂದ್ಬಿಟ್ಟು ನಾವು ಹೊಸ ಬಿಂದಿಗೆ ತಗೊಂಡಿದ್ದೀವಿ. ಅದು ತುಂಬ ಇನ್ನೊಂದ್ ಸ್ವಲ್ಪ ಚಿಕ್ಕದಿತ್ತು, ಇದು ಇನ್ನೊಂದ್ ಸ್ವಲ್ಪ ದೊಡ್ಡ ಸೈಜಲ್ಲಿ, ಆ ಇನ್ನೊಂದ್ ಸ್ವಲ್ಪ ದೊಡ್ಡದ್ ಬೇಕು ಅಂದ್ಬಿಟ್ಟು ದೊಡ್ಡದು ಸ್ವಲ್ಪ ಮಾಡಿಸಿದೀವಿ. ಎಲ್ಲ ತೊಳೆದು ಎಲ್ಲ ಅರ್ಶಿನ ಕುಂಕುಮ ಇಟ್ಕೊಂತಾ ಇದೀವಿ. ನಾಳೆಗೆ ಸ್ವಲ್ಪ ಬೇಗ ಆಗುತ್ತೆ. ನಾಳೆ ಸ್ವಲ್ಪ ನಮ್ಮ ಯಜಮಾನ್ರು ರೆಡಿ ಮಾಡ್ಕೊಂತಾರೆ, ನಾನು ಕಿಚನಲ್ಲಿ ರೆಡಿ ಮಾಡ್ಕೊಬೋದು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂತಾ ಇದೀವಿ. ನಾನು ನನ್ನ ಮಗಳು ಇಬ್ರುನು. ಸ್ವಲ್ಪ ಅರ್ಶಿನ ಕುಂಕುಮ ಇಡೋದೇ ಸ್ವಲ್ಪ ಲೇಟ್ ಆಗತ್ತೆ, ಒಂದು ಸ್ವಲ್ಪ ಲೇಟ್ ಆಗತ್ತೆ. ಅದಕ್ಕೋಸ್ಕರ ಇವಾಗ ರೆಡಿ ಮಾಡ್ಕೊತಾ ಇದೀವಿ ಹಬ್ಬದ ದಿವಸ. ನಾನು ಅರ್ಶಿನ ಕುಂಕುಮ ಇಟ್ಟಿರೋದು ಸ್ವಲ್ಪ ಶಾರ್ಟ್ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿರ್ತೀನಿ. ಮುಂದಿನ ವಿಡಿಯೋಸಲ್ಲಿ ನೀವು ಬೇಕಾದ್ರೆ ಚೆಕ್ ಮಾಡ್ಬೋದು ಯಾವ ಥರ ಇಡ್ತೀವಿ ಅಂದ್ಬಿಟ್ಟು. ನಾವು ಗಂಧ ಪೌಡ್ರ್ ಇರತ್ತಲ್ವ, ಆ ಗಂಧದ ಪೌಡ್ರಿಗೆ ಹಾಲು ಹಾಕಿ ಕಲ್ಸ್ಕೊಂತೀವಿ. ನೀರ್ ಹಾಕೊಂಡ್ ಕಲ್ಸ್ಕೊಂಡ್ರೆ ಬೇಗ ಬಂದ್ಬಿಡತ್ತೆ, ಅಂದ್ರೆ ಉದ್ರೋಗತ್ತೆ, ಇರಲ್ಲ. ನಿಮ್ಗೆ ಸ್ಟೋರ್ಸ್ ಅಂದ್ರೆ ಸ್ಟೋರ್ಸ್ ಅಲ್ಲಿ ಗಂದಿಗೆ ಅಂಗಡಿ ಸ್ಟೋರ್ಸ್ ಅಲ್ಲೆಲ್ಲ ಗಂಧದ ಪೌಡ್ರ್ ಸಿಗತ್ತೆ. ಅದಕ್ಕೆ ಸ್ವಲ್ಪ ಹಾಲು ಮಿಕ್ಸ್ ಮಾಡ್ಕೊಂಡು ಅರ್ಶಿನ ಅರ್ಶಿನ ಏನ್ ಮಿಕ್ಸ್ ಮಾಡ್ಕೊಂಡ್ ಗಂಧ ಇಟ್ಕೊಂಡು ಕುಂಕುಮ ಇಟ್ಕೊಂಡ್ರೆ ಎಷ್ಟ್ ದಿವಸ ಆದ್ರೂ ಏನು ಆಗಲ್ಲ, ಬಿದ್ದೋಗಲ್ಲ. ಇವಾಗ ನೋಡಿ ನಾನು ಮುಖವಾಡಕ್ಕೆ ಅರ್ಶಿನ ಕುಂಕುಮ ಇಟ್ಟಿದ್ದೀನಿ. ಮತ್ತೆ ಕಲರ್ದು ನಾವೇನು ಐಲೈನರ್ ಎಲ್ಲ ಬೇರೆ ದೇವ್ರಿಗೆ ಬೇರೆ ಇಟ್ಟಿರ್ತೀವಿ, ನಾವ್ ಅದೇನ್ ಮಿಕ್ಸ್ ಮಾಡಕ್ ಹೋಗಲ್ಲ, ನಾವೇನ್ ಯೂಸ್ ಮಾಡಲ್ಲ, ಅದ್ ಬೇರೆ ಇಟ್ಕೊಂಡು ದೇವ್ರಿಗೆ ಯೂಸ್ ಮಾಡ್ತೀವಿ. ಇದು ಬಂದು ನೈಟು ನಮ್ಮ ಯಜಮಾನ್ರು ಸ್ವಲ್ಪ ರೆಡಿ ಮಾಡ್ಕೊಂತವ್ರೆ. ಆ ಬೆ ಇದು ಪೀಠ ಪೀಠ ಎಲ್ಲ ಇಟ್ಟು ಅದಕ್ಕೆ ಸ್ವಲ್ಪ ಪಂಚೆ ಎಲ್ಲ ಹಾಕ್ಬೇಕಲ್ವಾ, ಇದೆಲ್ಲ ಸ್ವಲ್ಪ ರೆಡಿ ಮಾಡ್ಕೊಂಬಿಟ್ರೆ ಮಿಕ್ಕಿರೋದು ನಾಳೆ ಮಾಡ್ಕೊಬೋದು ಅಂದ್ಬಿಟ್ಟು ಆ ಇಷ್ಟು ರೆಡಿ ಮಾಡ್ಕೊಂಡಿದೀವಿ. ನಾ ಇವತ್ತು ಹಬ್ಬದ ದಿವಸ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಬಂದು ನಾನು ಬೆಳಿಗ್ಗೆನೆ ಬಾಗ್ಲು ಸೋರಿಸಿ ಬಾಗ್ಲು ಸಾರಿಸಿ ಆ ರಂಗೋಲಿ ಎಲ್ಲ ಬಿಟ್ಟಿದೀವಿ. ಇನ್ನೇನ್ ಮಾವಿನ ಸೊಪ್ಪೆಲ್ಲ ಕಟ್ಬೇಕು. ನನ್ ಮಗ ಎದ್ದಿದ ತಕ್ಷಣ ನನ್ ಮಗ ನಮ್ಮ ಯಜಮಾನ್ರು ಕಟ್ತಾರೆ. ಆ, ಇಷ್ಟು ಎಲ್ಲ ಬಾಗ್ಲೆಲ್ಲ ಸಾರಿಸಿ ಮನೆ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದೀವಿ. ಇವಾಗ ನಾನು ಬೆಳಿಗ್ಗೆ ನಾನು ನಿನ್ನೆ ಅಕ್ಕಿ ನೆನ್ಸ್ಕೊಂಡಿದ್ನಲ್ವ, ಆ ಅಕ್ಕಿನ ನಾನು ಸ್ವಲ್ಪ ಟವಲ್ ಹಾಕಿ ಸ್ವಲ್ಪ ನೀರ್ ಫಸ್ಟು ಸೋಸ್ಕೊಂಡಿದ್ದೀನಿ. ಸೋಸ್ಕೊಂಡಾದ್ಮೇಲೆ ಒಂದ್ ಟೂ ಮಿನಿಟ್ಸ್ ಅಷ್ಟೇ ನಾನು ಬಟ್ಟೆಲಿ ಹಾಕೊಂಡಿದ್ದೀನಿ. ಹಾಕೊಂಡಿದ ತಕ್ಷಣ ಹಿಂದೆನೆ ನಾನು ಮಿಕ್ಸಿ ಜಾರ್ಗೆ ಹಾಕೊಂಡು ನಾನು ಮಿಕ್ಸಿಗೆ ಹಾಕೊಂತೀನಿ. ನೀವು ಬೇಕಾದ್ರೆ ಮಿಲ್ಗೂ ಹಾಕ್ಸ್ಕೊಬೋದು. ಮಿಲ್ಲಲ್ಲಾದ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಶಾವ್ಗೆ ಬಂದ್ಬಿಡತ್ತೆ. ಅದಕ್ಕೋಸ್ಕರ ನಾನು ಮಿಲ್ಲೆನ ಮಿಲ್ಗೇನ್ ಹಾಕ್ಸಕ್ ಹೋಗಲ್ಲ. ಲೈಟಾಗಿ ನಿಮ್ಗೆ ಮಿಕ್ಸಿ ಮನೇಲಿ ಚೆನ್ನಾಗಿದ್ರೆ, ನಮ್ಮ ಮನೇಲಿ ಬಂದು ಸುಜಾತ ಮಿಕ್ಸಿ ತುಂಬಾ ವರ್ಷನೇ ಆಗೋಯ್ತು ನಾವು ತಗೊಂಡು, ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ನಿಮ್ಗೆ ಏನನ್ ಮಿಕ್ಸಿ ಜಾರ್ ಹೋದ್ರುನು ನಿಮ್ಗೆ ಒಂದ್ ಏಯ್ಟ್ ಹಂಡ್ರೆಡ್ ತೌಸಂಡ್ ರುಪೀಸ್ ಕೊಟ್ರೆ ಮಿಕ್ಸಿ ಜಾರ್ ಸಿಕ್ಕತ್ತೆ. ಆ, ಅದೇ ನಾವು ಮಿಕ್ಸಿ ನಾವು ಸುಜಾತನೇ ಯೂಸ್ ಮಾಡ್ತಾ ಇರೋದು. ಇವಾಗ ನಾನು ಮಿಕ್ಸಿಗೆ ಹಾಕೊಂತಾ ಇದ್ದೀನಿ. ಒಂದ್ ಅರ್ಧ ಅರ್ಧ ಜಾರ್ ಹಾಕೊಂಡು ನೀವು ಆರಾಮಾಗಿ ಮಿಕ್ಸಿಗೆ ಹಾಕೊಂಡು ಜಲ್ಡಿ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಆ, ಕಜ್ಜಾಯದ್ದು ಹಸಿಟ್ ರೆಡಿ ಆಗೋಗುತ್ತೆ. ನಾವು ಮಿಲ್ಗೆ ಬೇಕಾದ್ರೆ ಜಾಸ್ತಿ ಇದ್ರೆ ನೀವು ಮಿಲ್ಗೆ ಎತ್ಕೊಂಡು ಹೋಗಿ ಎತ್ಕೊಂಡ್ಬಂದು ಸೊ ಜಲ್ಡಿ ಇಟ್ಕೊಬೋದು. ನಾನ್ ಮನೇಲೆ ಮಿಕ್ಸಿಗೆ ಹಾಕೊಂತಾ ಇದ್ದೀನಿ. ಇಷ್ಟು ಒಂದು ನಾಲ್ಕೈದು ಟ್ರಿಪ್ ಆಗುತ್ತೆ ಮಿಕ್ಸಿಗೆ. ಮಿಕ್ಸಿಗೆ ಹಾಕೊಂಡು ನಾವು ಯಾ- ಎಲ್ಲಾನು ಹೊಸದೇ ಮಾಡೋದು. ಹಿಂದಿನ ದಿವಸ ನಾವ್ ಏನು ಮಾಡಕ್ ಹೋಗಲ್ಲ, ಅಕ್ಕಿ ಒಂದೇ ನೆನ್ಸ್ಕೊಳೋದು. ಹಬ್ಬದ ದಿವಸ ನಮ್ಮ ಅತ್ತೆಯವರಿಂದನೂ ಈ ತರನೇ ಬಂದಿರೋದು. ಹಬ್ಬದ ದಿವಸನೇ ಫ್ರೆಶ್ ಆಗಿ ಎಲ್ಲ ಮಾಡ್ಕೊಂಡು ಇವಾಗ ಫಸ್ಟ್ ನಾವು ಬಂದು ಸ್ಟವ್ ಎಲ್ಲ ಒರೆಸಿ, ಕಿಚನ್ ಒರೆಸ್ಕೊಂಡು ಸ್ಟವ್ ಎಲ್ಲ ಒರೆಸಿ ಸ್ಟವ್ಗೆ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಪಾಕ ಪಾಕಕ್ಕೆ ಇಡ್ತೀವಿ. ಅಂದ್ರೆ ಕಜ್ಜಾಯದ್ದು ಪಾಕಕ್ಕೆ ಇಡ್ತೀವಿ. ನಾವಿವಾಗ ಕಜ್ಜಾಯದ ಪಾಕ ಇನ್ನೇನು ಇದು ಜಲ್ಡಿ ಹಾಕೊಂಡಿದ ತಕ್ಷಣನೇ ಹಸಿಟ್ಟು ಹಸಿಟ್ಟು ಆಗಿದ ತಕ್ಷಣ ಜಲ್ಡಿ ತಕ್ಕೊಂಡು ಪಾಕಕ್ಕೆ ಇಟ್ಬಿಡ್ತೀನಿ. ಇವಾಗ ನೋಡಿ, ಇವಾಗ ಆ, ಇನ್ನೇನ್ ರೆಡಿ ಮಾಡ್ಕೊಬೇಕು. ನಾನು ಒಂದು ಸಿಲ್ವರ್ ಪಾತ್ರೆ ಇಟ್ಕೊಂಡಿದ್ದೀನಿ. ಸಿಲ್ವರ್ ಆದ್ರೆ ನಿಮ್ಗೆ ತಾಳ ಹಿಡಿಯಲ್ಲ, ಅದಕ್ಕೋಸ್ಕರ ಸಿಲ್ವರ್ ಪಾಕ. ನಾನು ಒಂದು ಕಾಲ್ ಕೆಜಿ ಅಷ್ಟು ಬೆಲ್ಲ ತಗೊಂಡಿದ್ದೀನಿ. ಒಂದು ಕಾಲ್ ಕೆಜಿ ಅಕ್ಕಿ ತಗೊಂಡಿದ್ದೀನಿ, ಒಂದು ಕಾಲ್ ಕೆಜಿ ಬೆಲ್ಲ ತಗೊಂಡಿದ್ದೀನಿ. ಒಬ್ಬೊಬ್ರು ಗ್ಲಾಸಲ್ಲಿ ಅಳತೆ ಮಾಡ್ತಾರೆ. ಈ ತರ ನಿಮ್ಗೆ ಆದ್ರೆ ಬೇಗ ಅಳತೆ ಸಿಕ್ಬಿಡತ್ತೆ, ಬೇಗನೂ ನಿಮ್ಗೆ ಆರಾಮಾಗಿ ಕಜ್ಜಾಯ ಮಾಡ್ಕೊಬೋದು. ತುಂಬಾ ಜನ ಕಷ್ಟ ಬೀಳ್ತಾರೆ ಕಜ್ಜಾಯ ಮಾಡೋದು. ಆರಾಮಾಗಿ ನೀವು ಒಂದೊಂದ್ ಗ್ಲಾಸ್ ಹಾಕೊಂಡು ಬೇಕಾಗಿದ್ರೆ ಕಾಲ್ ಕೆಜಿ ಅರ್ಧ ಕೆಜಿ ಅಕ್ಕಿ ಹಾಕೊಂಡು ಅರ್ಧ ಕೆಜಿ ಬೆಲ್ಲ ಹಾಕೊಂಡು ಆರಾಮಾಗಿ ಒಂದು ಒಂದ್ ದಿವ್ಸದಲ್ಲೇ ನೀವು ಕಜ್ಜಾಯ ಮಾಡ್ಕೊಬೋದು. ಸಿಕ್ಸ್ ಅವರ್ಸ್ ಅಲ್ಲಿ ನೀವು ಅಕ್ಕಿ ನೆನ್ಸ್ಕೊಂಡು ಮಿಕ್ಸಿಗೆ ಹಾಕೊಂಡ್ ಮಾಡ್ಕೊಬೋದು, ಆರಾಮಾಗಿ ಮಾಡ್ಕೊಬೋದು. ಆ ಇವಾಗ ನಾನು ಪಾಕಕ್ಕೆ ಇಡೋಣ ಅನ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮ ಯಜಮಾನ್ರು ದೇವ್ರ ಮನೇಲೆಲ್ಲ ರೆಡಿ ಮಾಡ್ಕೊಂತಾ ಇದ್ರು. ನಾನು ಇವಾಗ ಬಿಂದಿಗೆಗೆ ನೀರ್ ತುಂಬಿಸ್ಕೊ ಅಂದ್ರೆ ಕಳ್ಸಕ್ ರೆಡಿ ಮಾಡ್ಕೊಂತಾ ಇದ್ದೀನಿ ಇವಾಗ. ಆ ನಾನು ನಮ್ಮ ಯಜಮಾನ್ರು ಇಬ್ರು ಸೇರ್ಕೊಂಡ್ ಕಳ್ಸಕ್ಕೆ ಬಿಂದಿಗೆಗೆ ಅರ್ಶಿನ ಕುಂಕುಮ ಮತ್ತೆ ಗಂಧದ ಪೌಡ್ರ್ ಹಾಕೊಂಡಿದ್ದೀನಿ. ಹೂವ ಕಾಯಿನ್ ಒಂದ್ ಕಾಯಿನ್ ಹಾಕೊಬೇಕಷ್ಟೇ. ಹಾಕೊಂಡು ನಿಮ್ಗೆ ಇನ್ನೇನ ಹಾಕೊಂಡ್ ಡ್ರೈ ಫ್ರೂಟ್ಸ್ ಅದೆಲ್ಲ ಹಾಕೊಂಡಂಗಿದ್ರೆ ಹಾಕೊಬೋದು. ಕಜ್ಜಾಯದ್ದು ಪಾಕಕ್ಕೆ ಇಟ್ಟಿದ್ದೀನಿ. ನಾನು ಬೆಲ್ಲ ಹಾಕೊಂಡಿದ್ದೀನಿ, ಒಂದು ಕಾಲು ಕೆ ಜಿ ಅಷ್ಟು ಬೆಲ್ಲ. ನಾನೊಂದು ಕಾಲು ಗ್ಲಾಸ್ ಅಷ್ಟು ಅಂದ್ರೆ ಎರಡು ಸ್ಪೂನ್ ಮೂರು ಸ್ಪೂನ್ ಅಷ್ಟೇ ನಾನು ನೀರು ಹಾಕಿರೋದು. ಯಾಕಂದ್ರೆ ಅಕ್ಕಿ ತ್ಯಾವ ಆಯ್ತಲ್ವಾ, ಅಂದ್ರೆ ಇವಾಗೆ ನಾನು ತುಂಬಾ ಒಣಗಿಸ್ಲಿಲ್ಲ, ಅದಕ್ಕೋಸ್ಕರ ನೀರು ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡಿ. ಒಂದ್ ಸ್ಪೂನ್ ಹಾಕೊಂಡ್ರು ಸಾಕು. ನಾನು ಒಂದು ಕಾಫಿ ಲೋಟದಲ್ಲಿ ಕಾಲ್ ಒಂದು ಕಾಲ್ ಭಾಗ ಅಷ್ಟೇ ನಾನು ನೀರು ಹಾಕೊಂಡಿರೋದು. ಹಾಕೊಂಡು ಇವಾಗ ಬೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರ್ಬೇಕು. ಅಂದ್ರೆ ಕೈ ಸ್ವಲ್ಪ ಬೇಗ ಆಡಿಸ್ತಾ ಇರ್ಬೇಕು. ಏನನ ಒಂದು ಕರ್ಗಿರತ್ತೆ ಒಂದ್ ಕರ್ಗಲ್ಲ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಕೈ ಆಡಿಸ್ತಾ ಇದ್ರೆ ನಾವು ಒಂದ್ ತಟ್ಟೆಯಲ್ಲಿ ನೀರಿಟ್ಕೊಂಡು ನಾವು ಬೆಲ್ಲ ಹಾಕ್ಬೇಕು. ಅಂದ್ರೆ ನಾವು ಕ ಕರ್ಗಿರತ್ತಲ್ವಾ ಬೆಲ್ಲ, ನಾವು ನೀರ್ಗೆ ಹಾಕಿದ ತಕ್ಷಣ ಇಟ್ಲ ಆ ಈ ತರ ಅಂದ್ರೆ ಸ್ಪ್ರೆಡ್ ಹಾಕ್ಬಾರ್ದು, ಕ್ಲೀನಾಗಿ ಕುತ್ಕೊಬೇಕು. ನಿಮ್ಗೆ ಗರಿ ಗರಿ ಬೇಕು ಅಂದ್ರೆ ಆ ಸ್ವಲ್ಪ ಆ ಉಂಡೆ ಅಂದ್ರೆ ಸ್ವಲ್ಪ ಅಂಟು ಬರ್ಬಾರ್ದು ಕೈಯಲ್ಲಿ. ನಿಮ್ಗೆ ಮೆತ್ತಗಿರ್ಬೇಕಂದ್ರೆ ಕರ್ಗಿದ ತಕ್ಷಣ ಅಕ್ಕಿ ಹಸಿಟ್ಟು ಹಾಕ್ಬಿಡ್ಬೋದು. ನನ್ಗೆ ಸ್ವಲ್ಪ ಗರಿ ಗರಿ ಇರ್ಬೇಕು ಅಂದ್ಬಿಟ್ಟು ನಾನು ನೋಡಿ ಈ ತರ ನೀರ್ಗೆ ಹಾಕಿದ ತಕ್ಷಣ ಕೈಗೆ ಸಿಕ್ಬೇಕು. ಕೈಗೆ ಸಿಕ್ಕಿದ್ರೆ ನಮ್ಗೆ ಕ್ಲೀನಾಗಿ ಗರಿ ಗರಿ ಬರತ್ತೆ. ಕಜ್ಜಾಯ ಅಂದ್ರೂ ಶೈನಿಂಗ್ ಇರತ್ತೆ, ಗರಿ ಗರಿ ಬರತ್ತೆ. ಅದಕ್ಕೋಸ್ಕರ ಒಬ್ರೇ ಅಂದ್ರೆ ಅಕ್ಕಿ ಮಿಕ್ಸ್ ಮಾಡ್ಬೇಕಲ್ವಾ, ಅಕ್ಕಿ ಹಸಿಟ್ಟು ನಮ್ಮ ಯಜಮಾನ್ರ ಜೊತೆ ನಮ್ಮ ಯಜಮಾನ್ರ ಜೊತೆಲೇ ಇದ್ರು ಅಕ್ಕಿ ಹಸಿಟ್ಟು ಮಿಕ್ಸ್ ಮಾಡಕ್ಕೋಸ್ಕರ. ಪಾಕ ತೆಗಿತಾ ಇದ್ವಿ ನೋಡಿ. ಈ ತರ ಪಾಕ ಅವಾಗವಾಗ ನೋಡ್ತಾ ಇರ್ಬೇಕು. ಬೇಗ ತುಂಬಾ ಗಟ್ಟಿ ಪಾಕ ಬಂದ್ಬಿಟ್ರೆ ಕಜ್ಜಾಯ ಹಾಳಾಗೋಗುತ್ತೆ, ಅಂದ್ರೆ ಸರಿಯಾಗಿ ಬರಲ್ಲ. ಅದಕ್ಕೋಸ್ಕರ ನೋಡ್ತಾ ಇದೀವಿ, ಹಾಕಿ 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 ಅಲ್ಲಿ ಕ ಪಾಕ ಬಂದಿದ ತಕ್ಷಣ ಹಾಕಿ ಹಾಕಿ ನೋಡ್ತಾ ಇದೀವಿ. ಇನ್ನೇನ್ ಬಂದಿದ ತಕ್ಷಣ ಅಕ್ಕಿ ಹಸಿಟ್ಟು ಹಾಕಿ ಮಿಕ್ಸ್ ಮಾಡ್ಬಿಡ್ಬೇಕು. ನಮ್ಗೆ ಇನ್ನೇನ್ ಬರ್ತೈತೆ ಅನ್ನೋಷ್ಟೊತ್ತಿಗೆ ನಾವು ಅಕ್ಕಿ ಅಕ್ಕಿ ಹಸಿಟ್ಟು ಹಾಕೊಂಡು ಒಬ್ರು ಮಿಕ್ಸ್ ಮಾಡ್ತಾ ಇದ್ರೆ ಒಬ್ರು ಹಾಕ್ತಾ ಇದ್ರೆ ಬೇಗ ಬೇಗ ಮಿಕ್ಸ್ ಮಾಡ್ಬಿಡ್ಬೋದು. ಜೊತೆಲಿ ಒಬ್ರು ಇದ್ರೆ ಸಾಕು, ಒಂದ್ ನಿಮಿಷ ಇದ್ರೆ ಸಾಕು. ನಮ್ಮ ಯಜಮಾನ್ರು ಮಿಕ್ಸ್ ಮಾಡ್ತಾ ಇದ್ರು ಮುದ್ದೆ ಕೋಲಲ್ಲಿ. ಮಾಮೂಲಿ ಸೌಟ್ಗಿನ್ನ ಮುದ್ದೆ ಕೋಲಲ್ಲಿ ಚೆನ್ನಾಗಿ ತಿರ್ಗಿಸ್ಬೋದು ಅಂದ್ಬಿಟ್ಟು ಮುದ್ದೆ ಕೋಲಲ್ಲಿ ತಿರುಗಿಸ್ತಾ ಇದೀವಿ. ಇನ್ನೇನು ಕಜ್ಜಾಯದ ಪಾಕ ರೆಡಿ ಆಯ್ತು. ಅದು ಸ್ವಲ್ಪ ತಣ್ಣಗಾದ್ಮೇಲೆ ಇವಾಗ ಕಜ್ಜಾಯದ ಪಾಕ ಹಾಕಿದ ತಕ್ಷಣ ಒಂದ್ ಸೈಡಲ್ಲಿ ಇಕ್ಬಿಟ್ರೆ ಅದು ತಣ್ಣಗಾಗೋ ಅಷ್ಟೊತ್ತಿಗೆ ನಾವು ಅಡುಗೆ ಪ್ರಿಪೇರ್ ಮಾಡ್ಕೊಂಡ್ಬಿಡ್ಬೋದು. ಹಬ್ಬದ್ದು ಅಡುಗೆ ಮಾಡ್ಬೇಕಲ್ವ, ಅದೇ ಒಂದು ಅಷ್ಟೊತ್ತಾಗುತ್ತೆ. ನಾವು ಎಳ್ಳು ಕ ನಮ್ಮ ಕ ನಮ್ಮನೇಲಿ ಕಜ್ಜಾಯಲ್ಲಿ ನಮ್ಮನೆ ಕಜ್ಜಾಯಲ್ಲಿ ಎಳ್ಳೆಲ್ಲ ನಾವೇನು ಹಾಕಲ್ಲ, ಯಾಲಕ್ಕಿ ಹಾಕಲ್ಲ.
ಇವಾಗ ನಾವು ಮಿಕ್ಸ್ ಮಾಡಾದ್ಮೇಲೆ ಕೈಯಲ್ಲಿ ನೀರು ಡಿಪ್ ಮಾಡ್ಕೊಂಡು ನಾವು ಕೈ ಇಕ್ಕಿದ್ರೆ ನಾವು ಕೈಗೆ ಅಂಟಬಾರ್ದು. ಅವಾಗ ಪಾಕ ರೆಡಿ ಆಗೈತೆ ಅಂದ್ಬಿಟ್ಟು ನಾವು ಅನ್ಕೊಂತೀವಿ. ಇನ್ನೇನು ಸ್ಟವ್ ಆಫ್ ಮಾಡ್ಕೊಂಡು ಇವಾಗ ನಾನು ನಮ್ಮ ಯಜಮಾನ್ರು ದೇವ್ರ ಮನೆ ಹತ್ರ ಬಂದಿದ್ದೀವಿ. ಆ ದೇವ್ರಿಗೆ ಕಳ್ಸಕ್ಕೆ ಇಟ್ಬಿಡೋಣ, ಆ ಸ್ವಲ್ಪ ಇನ್ಕಂಪ್ಲೀಟ್ ಮಾಡ್ಬಿಟ್ಟು ಬಂದಿದ್ವಿ. ತಟ್ಟೆಯಲ್ಲಿ ಅಕ್ಕಿ ಹಾಕಿ ಅರ್ಶಿನ ಕುಂಕುಮ ಹೂವು ಹಾಕಿ ದೇವ್ರಿಗೆ ಸ್ಯಾರಿ ಉಡಿಸ್ತಾ ಇದೀವಿ. ಅಂದ್ರೆ ರೇಷ್ಮೆ ಸೀರೆ ತಗೊಂಡಿರೋದು ಇದು. ರೇಷ್ಮೆ ಸೀರೆ ಉಡಿಸ್ಬಿಟ್ಟು ಇಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದೀವಿ. ಬಿಂದಿಗೆಗೆ ಅರ್ಶಿನದ ಕೊಂಬು ಕಟ್ಬೇಕು, ಇಲ್ಲಾಂದ್ರೆ ತಾಳಿ ಇದ್ರೂನು ತಾಳಿ ಕಟ್ಬೋದು, ಅಂದ್ರೆ ತಾಳಿ ಹಾಕ್ಬೋದು, ಇಲ್ಲ ಅಂದ್ರೆ ಅರ್ಶಿನದ ಕೊಂಬು ಹಾಕ್ಬೋದು. ಇವಾಗ ಅರ್ಶಿನದ ಕೊಂಬು ಹಾಕೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂತ ಇದೀನಿ. ನಾನು ಇಲ್ಲಿ ಸ್ವಲ್ಪ ನಮ್ಮ ಯಜಮಾನ್ರ ಜೊತೆಲಿ ಸೇರ್ಕೊಂಡು ಆ ಸ್ವಲ್ಪ ಹೆಲ್ಪ್ ಮಾಡ್ಬಿಟ್ರೆ ಬೇಗ ಆಗತ್ತೆ. ಆ ಎಲೆ ಎಲ್ಲ ಇಟ್ಟು ಕಾಯಿ ಇಟ್ಟು ನಾವು ಹಬ್ಬ ಮಾಡಿರೋದು ಮಂಗಳವಾರ. ತುಂಬಾ ಜನ ಸೋಮವಾರ ಮಾಡೋರೆ ಹಬ್ಬ. ಆ, ಇದು ಅಮಾವಾಸ್ಯೆ ಬಂದು ಸೋಮವಾರ ಇಂದ ಮಂಗಳವಾರವರೆಗೂ ಇರೋದು, ಎರಡು ದಿವಸ ಇದಿರೋದು. ಎಲ್ಲರೂ ನಮ್ಮ ಫ್ಯಾಮಿಲಿಯಲ್ಲೆಲ್ಲ ನಾವು ನಾವೆಲ್ಲ ದೀಪಾವಳಿ ಅಮಾವಾಸ್ಯೆ ದಿವಸ ಸೋಮವಾರ ಮಾಡಿರೋದು. ಇದು ಬೆಳಿಗ್ಗೆನೆ ಸೋಮವಾರ ಬೆಳಿಗ್ಗೆನೆ ಹಬ್ಬ ಮಾಡ್ಬಿಡ್ತೀವಿ. ನಾವೇನು ಒಂದ್ ಕಾಫಿನೂ ಕುಡಿಯಲ್ಲ, ಟಿಫನ್ ಏನು ಮಾಡಲ್ಲ, ಬರೀ ಅಂದ್ರೆ ಉಪವಾಸದಲ್ಲೇ ಪೂಜೆ ಮಾಡ್ಬೇಕು, ಅದಕ್ಕೋಸ್ಕರ ಮಾಡ್ತಾ ಇದೀವಿ. ಎಲ್ಲ ಹಬ್ಬಕ್ಕೂ ಆ ಥರನೇ ಮಾಡೋದು. ನಮ್ಮ ಮನೇಲಿ ಒಂಬತ್ತುವರೆ ಒಳಗಡೆ ಅಷ್ಟೇ ಹಬ್ಬ ಎಲ್ಲ ಮುಗ್ದೋಗತ್ತೆ. ಇವಾಗ ನನ್ ಮಗ ಬಾಳೆಕಂದು ಮಾವಿನ ಸೊಪ್ಪೆಲ್ಲ ಕಟ್ಬೇಕು, ಎಲ್ಲ ರೆಡಿ ಮಾಡ್ಕೊಂತವ್ನೆ. ಅಂದ್ರೆ ಬಾಕ್ಲಿಗೆಲ್ಲ ಕಟ್ಟಕ್ಕೆ ನೆನ್ನೆನೆ ಕಟ್ಬೇಕಾಗಿತ್ತು, ತುಂಬಾ ಮಳೆ ಇತ್ತು ನಿನ್ನೆ ಎಲ್ಲ, ತುಂಬಾ ಮಳೆ ಇತ್ತು. ಇವತ್ತು ನೋಡ್ಬೇಕು ಸಂಜೆ ಮೇಲೆ ಮಧ್ಯಾಹ್ನದ ಮೇಲೆ ಮಳೆ ಬರತ್ತೇನೋ. ಈ ರೀಸೆಂಟ್ ಆಗಿ ತುಂಬಾ ಮಳೆ ಬರ್ತೈತೆ. ನನ್ ಮಗ ಟೈನ್ ದಾರ ಇಷ್ಟಿಷ್ಟು ತರ್ತಾರೆ ನಮ್ಮ ಮನೇಲಿ. ಟೈನ್ ದಾರ ಒಂದೊಂದ್ಸಲ ಐವತ್ ರೂಪಾಯಿಗೆ ಆ ತರ ತರ್ತಾರೆ. ಒಂದೊಂದ್ಸಲ ಎಲ್ಲಿಟ್ಟಿರ್ತಾರೋ ಅವ್ರಿಗೆ ಗೊತ್ತಿರಲ್ಲ, ಮಿಸ್ ಆಗೋಗಿರತ್ತೆ ಟೈನ್ ದಾರ ಎಲ್ಲ. ಆ ಹುಡ್ಕೊಂಡು ಅವ್ನ್ ಕಟ್ತಾ ಇದ್ದ. ನನ್ ಮಗಳು ಸ್ನಾನ ಮಾಡ್ಕೊಂಬಂದು ನನ್ಗೆ ಹೆಲ್ಪ್ ಮಾಡ್ಕೊಡ್ತಾ ಇದ್ಲು. ಅಂದ್ರೆ ಬೇಗ ಕಟಿಂಗ್ ಮಾಡ್ಕೊಟ್ರೆ ಬೇಗ ಮಾಡ್ಬೋದು ಅಡ್ಗೆ. ಒಬ್ರೇ ಮಾಡ್ಬೇಕಂದ್ರೆ ಇವಾಗ ಒನ್ ಅವರ್ ಅಲ್ಲಿ ಆಗೋದು ಟೂ ಅವರ್ಸ್ ತ್ರೀ ಅವರ್ಸ್ ಆಗತ್ತೆ. ನನ್ ಮಗಳೆಲ್ಲ ಹೆಲ್ಪ್ ಮಾಡ್ಕೊಡ್ತಾ ಇದ್ಲು, ಅಂದ್ರೆ ಕಟಿಂಗ್ ಮಾಡ್ಕೊಡ್ತಾ ಇದ್ಲು. ನಾನ್ ಮಿಕ್ಕಿರೋದು ಎಲ್ಲ ಬೇಗ ಮಾಡ್ಕೊಂತಾ ಇದ್ವಿ. ಆ ಇವಾಗ ನನ್ ನಮ್ಮ ಯಜಮಾನ್ರು ಮರಕ್ಕೆ ಜೋಡಿಸ್ಕೊಂತವ್ರೆ. ನಾವು ಮರಕ್ ಬಂದು ಎಲೆ ಇಪ್ಪತ್ತೊಂದ್ ಎಲೆ, ಇಪ್ಪತ್ತೊಂದ್ ಅಡಕೆ, ಇಪ್ಪತ್ತೊಂದು ಇದು ಅರ್ಶಿನದ್ ಕೊಂಬು, ಇಪ್ಪತ್ತೊಂದು ಪ್ರತಿಯೊಂದು ಬಾಳೆಹಣ್ಣು, ಇಪ್ಪತ್ತೊಂದು ನಾವು ಎಲೆಯಲ್ಲಿ ಅರ್ಶಿನ ಇಡ್ತೀವಿ, ಇಪ್ಪತ್ತೊಂದು ಕುಂಕುಮ ಇಡ್ತೀವಿ, ಇಪ್ಪತ್ತೊಂದು ಕಜ್ಜಾಯ, ಇಪ್ಪತ್ತೊಂದು ಪ್ರತಿಯೊಂದು ಹೂವ ಇಷ್ಟು ಇಡ್ತೀವಿ ಮರಕ್ಕೆ. ನಾನು ಅದ್ ಸ್ವಲ್ಪ ವಿಡಿಯೋ ಮಾಡಕ್ಕಾಗ್ಲಿಲ್ಲ, ಅಡ್ಗೆ ಪ್ರಿಪೇರ್ ಮಾಡ್ಕೊಂತಾ ಇದ್ವಿ. ಮತ್ತೆ ನಾನು ಕಜ್ಜಾಯಕ್ಕೆ ರೆಡಿ ಮಾಡ್ಕೊಂತಾ ಇದ್ದೆ. ಕಜ್ಜಾಯ ಮಾತ್ರ ಅದು ಶೇಪ್ ಇರ್ಲಿಲ್ಲ, ಯಾಕಂದ್ರೆ ಚಿಕ್ಕ ಚಿಕ್ಕದು, ಅಂದ್ರೆ ನಾವೇ ತಿನ್ಬೇಕು, ನಾ ಯಾರಿಗೆ ದೀಪಾವಳಿ ಹಬ್ಬ ಇರತ್ತೆ ಅವ್ರು ಮಾತ್ರನೇ ತಿನ್ಬೇಕು. ಅದಕ್ಕೋಸ್ಕರ ನಾವು ದೊಡ್ಡದಾಗಿ ಹಾಕೊಳಕ್ಕೆ ಹೋಗ್ಲಿಲ್ಲ. ನಾವ್ ಇನ್ ಎಷ್ಟ್ ತಿನ್ನಕ್ಕಾಗತ್ತೆ, ಒಂದ್ ಎರಡು ಮೂರ್ ತಿನ್ಬೋದು ಅಷ್ಟೇ, ಒಂದ್ ಮಿನಿಮಮ್ ಅಷ್ಟೇ ತಿನ್ನಕ್ಕಾಗೋದು. ಇಪ್ಪತ್ತೊಂದ್ ಕಜ್ಜಾಯ ಇಡ್ಬೇಕು, ರಾಶಿ ಇಡ್ಬೇಕು, ಮೂರ್ ರಾಶಿ ಇಡ್ಬೇಕು. ನಮ್ ಮನೇಲಿ ಎರಡು ಇರೋದು, ಅದಕ್ಕೋಸ್ಕರ ಜಾಸ್ತಿ ಮಾಡ್ಬೇಕನ್ಬಿಟ್ಟು ಚಿಕ್ಕ ಚಿಕ್ಕದು, ಅಂದ್ರೆ ಚಿಕ್ಕ ಚಿಕ್ಕದ್ ಹಾಕ್ಕೊಂತ ಇದ್ವಿ. ಅದು ಒಂದೊಂದ್ಸ ಅದು ಬಿಸಿ ಬಿಸಿ ಇನ್ನ ಅದು ಆರೇ ಇರ್ಲಿಲ್ಲ, ಪಾಕ ಬಂದು ಆರೇ ಇರ್ಲಿಲ್ಲ, ತಟ್ಟಕ್ ಆಗ್ತಾ ಇರ್ಲಿಲ್ಲ, ಅಷ್ಟು ಬಿಸಿ ಇತ್ತು. ಚಿಕ್ಕ ಚಿಕ್ಕದಾಗ ಹಾಕ್ತಾ ಇದ್ವಿ. ತಣ್ಣಗಾದ್ರೆ ಕ್ಲೀನಾಗಿ ಶೇಪಾಗಿ ಹಾಕ್ಬೋದು, ಇಲ್ಲ ಅಂತ ಇಲ್ಲ. ಅದು ಬಿಡೋ ಅಷ್ಟೊತ್ತಿಗೆ ಕೈಯೆಲ್ಲ ಸುಟ್ಟೋಗ್ತಾ ಇತ್ತು ಪಾಕದ್ದು. ಮತ್ತೆ ಕಜ್ಜಾಯ ಸುಟ್ಕೊಂತಾ ಇದ್ವಿ. ಮರಕ್ಕೆ ಇಷ್ಟು ನಾವು ಜೋಡಿಸ್ಕೊಂಡಿದೀವಿ. ಅದು ಸ್ವಲ್ಪ ನಾನು ವಿಡಿಯೋ ಮಾಡಕ್ಕೆ ಆಗ್ಲಿಲ್ಲ. ಪ್ರತಿ ವರ್ಷನೂ ನಾನು ಅದು ಕ್ಲಿಯರ್ ಡೀಟೇಲ್ ಆಗಿ ನಾನು ಮರದ್ದು ಏನೇನು ಇಡ್ತೀವಿ ಅದೆಲ್ಲ ವಿಡಿಯೋ ಮಾಡಿದ್ದೆ. ಈ ಸತಿ ಬಂದು ನಮ್ಗೆ ಬೇಗ ಮಾಡ್ಬೇಕಾಗಿತ್ತು. ಆ ಬೆಳಿಗ್ಗೆನೆ ಎಲ್ಲ ಮಾಡ್ಕೊಂಡಿರೋದಲ್ವ ಪ್ರಿಪ್ರೇಷನ್, ಸ್ವಲ್ಪ ಲೇಟ್ ಆಯ್ತು. ನಾವ್ ಇಷ್ಟಿಟ್ಟು ತಿರ್ಗಾ ರಾಶಿ ಅಂದ್ರೆ ಇಷ್ಟು ಸ್ವಲ್ಪ ಸ್ವಲ್ಪ ಇಡ್ತೀವಿ. ಅಂದ್ರೆ ಕೈಯಲ್ಲಿ ನಾವು ಎಷ್ಟ್ ರಾಶಿ ಹಾಕಿ ಇಡ್ತೀವೋ ಅಷ್ಟು ಇಡ್ತೀವಿ. ಇಷ್ಟು ಮರದಲ್ಲಿ ಜೋಡಿಸ್ಕೊಂಡಿದೀವಿ. ನೋಮ್ ದಾರ ಅಂತೀವಿ, ನೋಮಿ ದಾರ ಅಂತೀವಿ ನಾವು. ಕೊಳಪು ಪೈಪು ಅಂದ್ರೆ ಬೆಳ್ಳಿ ಪೈಪ್ ಮಾಡೋದು. ಹಳೇದು ಒಂದ್ ಹಾಕ್ತಿವಿ, ಹೊಸದು ಒಂದ್ ಹಾಕ್ತಿವಿ. ನಾನು ಈ ವಿಡಿಯೋಲಿ ಕ್ಲಿಯರ್ ಡೀಟೇಲ್ಸ್ ತುಂಬಾ ಮಾತಾಡಿದೀನಿ, ಯಾಕಂದ್ರೆ ಬ್ಯಾಕ್ ಗ್ರೌಂಡ್ ವಾಯ್ಸ್ ತುಂಬಾ ಐತೆ ಟಿವಿದು, ಅದಕ್ಕೋಸ್ಕರ ನಾವು ಅದು ವಾಯ್ಸ್ ಕೊಡಕ್ಕಾಗಲ್ಲ, ಮ್ಯೂಸಿಕ್ ಕೊಡಕ್ಕಾಗಲ್ಲ, ಅದಕ್ಕೋಸ್ಕರ ಕ್ಲಾರಿಟಿ ನಾನು ಕೊಡ್ತಾ ಇದ್ದೀನಿ ಅಷ್ಟೇ ಈ ವಿಡಿಯೋ ಅಲ್ಲಿ. ಇನ್ನೇನು ಅಡುಗೆ ಪ್ರಿಪೇರ್ ಆಯ್ತು, ಎಲ್ಲ ಅಡುಗೆ ರೆಡಿ ಮಾಡಿದ್ವಿ, ನಾವೇನು ಇಟ್ಟಿಲ್ಲ. ಎಲೆಯಲ್ಲಿ ರವೆ ಪಾಯಸ ಮೈನ್ ಬಂದು ಇದಕ್ಕೆ ನಾವು ಈ ಹಬ್ಬಕ್ಕೆ ರವೆ ಪಾಯಸ ಕಜ್ಜಾಯ ಇರೋದು. ರವೆ ಪಾಯಸ ಕಜ್ಜಾಯ ಮತ್ತೆ ಚಿತ್ರಾನ್ನ ಹೆಸರುಬೇಳೆ ಇಷ್ಟು ಇಟ್ಟಿದೀವಿ. ಇನ್ ಬೇರೆ ಅಡಿಗೆ ನಾವೇನು ಇಟ್ಟಿಲ್ಲ, ದೇವ್ರಿಗೆ ಇಟ್ಟಿಲ್ಲ, ಆ ನೈವೇದ್ಯಕ್ಕೆ ಮಾತ್ರ ಅಷ್ಟು ಇಟ್ಟಿದೀವಿ. ಇನ್ನೇನು ಎರಡು ಕಾಯಿ ಇಟ್ಟಿದೀವಿ. ಫಸ್ಟ್ ಒಂದು ಪೂಜೆ ಮಾಡ್ತೀವಿ, ಒಂದ್ ಕಾಯಿ ಕತೆ ಮುಂಚೆ, ಕತೆ ಆದ್ಮೇಲೆ ಒಂದ್ ಹೊಡಿತೀವಿ, ಪೂಜೆ ಆದ್ಮೇಲೆ ಒಂದ್ ಹೊಡಿ ಫಸ್ಟ್ ಕತೆಗ್ ಮುಂಚೆ ಒಂದು ಕಾಯಿ ಹೊಡಿತೀವಿ, ಕತೆ ಆದ್ಮೇಲೆ ಒಂದ್ ಕಾಯಿ ಹೊಡಿತೀವಿ. ಎರಡು ಕಾಯಿ ಇರತ್ತೆ ನಮ್ಮ ಮನೇಲಿ, ಮರದಲ್ಲಿ ಇರತ್ತೆ. ಮತ್ತೆ ತಟ್ಟೆಗೆಲ್ಲ ಹಣ್ಣುಗಳು ಜೋಡಿಸಿದೀವಿ. ಇನ್ನೇನ್ ದೀಪ ಅಂಟಿಸ್ತಾ ಇದೀನಿ, ಇನ್ನು ಪೂಜೆ ಸ್ಟಾರ್ಟ್ ಮಾಡಿದೀವಿ.
क्या हुआ, कैसे हुआ, कब हुआ?
ಅಂದರು ಅವಾಗ
ಬಡವರು.
ಬಡವರು, ತುಂಬ ಬಡವರು, ಕಡು ಬಡವರು. ಆವಾಗ ಅಕ್ಕ ತಂಗಿದಿರ ಮದುವೆ, ಹಬ್ಬ ಬಂತು.
ಹಬ್ಬ ಹಬ್ಬ ಬಂತು. ಇವರು ಹೋಗಿ ಹೊಲ್ದ ಹತ್ರ.
ಹೊಲ್ದ ಹತ್ರ.
ಇಂకొಕటి ಪೈపు
ಓಕೆ ಓಕೆ, ಇಲ್ಲ ಇಲ್ಲ.
ಪೂಜೆ ಆಯ್ತು. ಕತೆ ಕತೆ ಹೇಳ್ತಾರೆ ಒಂದು ಶ ಅಂದ್ರೆ ಚಿಕ್ಕದಾಗೆ ಒಂದು ಶಾಸ್ತ್ರ ಅಷ್ಟೇ, ಕತೆ ಹೇಳ್ತಾರೆ. ನಮ್ಮ ಮಾವನು ನಮ್ಮ ಯಜಮಾನ್ರು. ಆ, ಇವಾಗ ಆ, ನವಮಿ ದಾರ ಕಟ್ಕೊಂತಾ ಇದ್ದೀವಿ. ಆ ದಾರದಲ್ಲಿ ನಾವು ಕೊಳಪು ಅಂತೀವಿ, ಪೈಪ್ ಪೈಪ್ ತರ ಮಾಡ್ತಾರೆ ಬೆಳ್ಳಿಯಲ್ಲಿ. ಒಬ್ಬೊಬ್ರು ಚಿನ್ನದ್ದು ಗೆಜ್ಜೆ ಹಾಕ್ತಾರೆ, ಒಬ್ಬೊಬ್ರು ಚಿನ್ನದ್ದು, ಅವ್ರವ್ರ ಇಷ್ಟ. ಒಬ್ಬೊಬ್ರು ಬರೀ ದಾರ ಕಟ್ಕೊಂತಾರೆ. ನಮ್ಮ ಮನೇಲಿ ಬಂದು ಕೊಳಪು ಅಂತೀವಿ ನಮ್ಮ ಭಾಷೆಯಲ್ಲಿ. ಅದು ಪೈಪ್ ಅದ್ ಹಾಕ್ತಾರೆ. ಹಳೇದೊಂದ್ ಹಾಕ್ತಿವಿ, ಹೊಸದೊಂದ್ ಮಾಡ್ತೀವಿ. ಅಂದ್ರೆ ಹೆಚ್ಕೊಂಡ್ ಹೋಗ್ತೀವಿ ವರ್ಷ ವರ್ಷನು. ಅದೆರಡು ಹಾಕಿ ನಾವು ದಾರ ಕಟ್ಕೊಂತೀವಿ. ದಾರ ಕಟ್ಕೊಂಡು ಊಟ ಪೂಜೆ ಆಗಿ ಊಟ ಮಾಡೋರ್ಗೆನೆ ನಾವು ಕೈಯಲ್ಲಿ ಇಟ್ಕೊಳೋದು. ನಾವ್ ಆಚೆಗೆ ಹೋಗ್ ನಾವ್ ಆಚೆಗ್ ಮಾತ್ರ ಎತ್ಕೊಂಡ್ ಹೋಗಲ್ಲ, ನಾವ್ ಅದು ಕಳ್ದೋಗ್ಬಾರ್ದು ಅಂತಾರೆ. ಈ ನವಮಿ ದಾರ ಕಳ್ದೋದ್ರೆ ನಮಗ್ ತುಂಬಾ ಕಷ್ಟ ಬರತ್ತೆ. ಯಾರ್ಗನ ಸಿಕ್ಕತ್ತಲ್ವಾ ಅವ್ರ್ಗ್ ತುಂಬಾ ಒಳ್ಳೇದು. ಅವ್ರ್ಗ್ ಯಾರ್ಗನ ಸಿಕ್ಕಿದ್ರೆ ಅವ್ರಿಗೆ ಹಬ್ಬ ಮಾಡ್ಬೇಕು. ಅವ್ರು ಹಬ್ಬ ಇಲ್ದಿದ್ರುನು ಹಬ್ಬ ಮಾಡ್ಬೇಕು, ತುಂಬಾ ಒಳ್ಳೇದು ಅಂತಾರೆ. ಸಿಕ್ಕಿದ್ರೆ ಮಾತ್ರ ಸಿಕ್ ತುಂಬಾ ಒಳ್ಳೇದು. ಅದಕ್ಕೋಸ್ಕರ ನಾವು ಯಾರೇ ಆಗ್ಲಿ ದಾರ ಕಟ್ಕೊಂಡ್ಮೇಲೆ ಹೊಸ್ಲಿಂದ ಆಚೆ ಕಡೆ ಯಾರು ಹೋಗಕ್ ಹೋಗ್ಬೇಡಿ, ಅದ್ ಕಳ್ದೋಗ್ಬಾರ್ದು. ಅದಕ್ಕೋಸ್ಕರ ಮನೇಲೆ ಕಟ್ಟಿ ಪೂಜೆ ಮಾಡ್ತಾ ಪೂಜೆ ಮಾಡ್ಬಿಟ್ಟು ಇ ತೆಗ್ದಿಟ್ಬಿಡ್ಬೇಕು. ಇವಾಗ ನಾವು ನಾವ್ ಇವಾಗ ಮರದಲ್ಲಿ ನಾವ್ ಏನೇನ್ ಇಟ್ಟಿದೀವೋ ಅದು ದೇವ್ರಿಗೆ ಆರತಿ ತರ ಮಾಡ್ಬೇಕು. ಆರತಿ ತರ ಮಾಡಿ ಅಲ್ಲೇ ಇಡ್ಬೇಕು. ಆ ಇನ್ನೇನು ಪೂಜೆ ಆಯ್ತು. ಇವಾಗ ಲಾಸ್ಟಲ್ಲಿ ಇನ್ನೊಂದ್ ಕಾಯಿ ಹೊಡೆದ್ಬಿಟ್ಟು ಮಹಾಮಂಗಳಾರತಿ ಮಾಡಿದ್ರೆ ಆ, ಇದು ದೀಪಾವಳಿ ಹಬ್ಬ ಎಲ್ಲ ಆಗುತ್ತೆ. ತುಂಬಾ ನಿಷ್ಠೆ ನಿಷ್ಠೆಗ್ ಮಾಡ್ಬೇಕು ಈ ಹಬ್ಬ ಮಾತ್ರ. ನಿಮ್ ನಮ್ಗೆ ದೊಡ್ಡ ದೀಪಾವಳಿ ಮಾಡಕ್ಕಾಗ್ಲಿಲ್ಲ ಅಂದ್ರೂನು ಚಿಕ್ಕ ದೀಪಾವಳಿನ ಮಾಡ್ಬೇಕು. ಮಾಡ್ದಿರ ಮಾತ್ರ ಇಡಕ್ ಹೋಗ್ಬೇಡಿ. ನಿಮ್ಗೆ ದೀಪಾವಳಿ ಹಬ್ಬ ಮಾಡ್ಲಿಲ್ಲ ಅಂದ್ರೂನು ಯಾರ್ ಮನೇಲನ ದೀಪಾವಳಿ ಹಬ್ಬ ಮಾಡಿದ್ರುನು ಆ ನವಮಿ ದಾರ ತಗೊಂಡೋಗಿ ಅವ್ರ ಮನೇಲಿ ಮನೇಲಿ ಪೂಜೆಗೆ ಇಟ್ಬಿಟ್ಟು ಕಟ್ಕೊಂಡ್ರುನು ಆಗತ್ತೆ. ಯಾಕಂದ್ರೆ ಈ ಈ ಹಬ್ಬ ಮಾತ್ರ ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ತುಂಬಾ ಒಳ್ಳೇದು ಈ ಹಬ್ಬ ಮಾಡಿದ್ರೆ. ಇನ್ನ ಚೆನ್ನಾಗೂ ಆಗ್ತೀವಿ, ನಾವ್ ಹೆಂಗ್ ಮಾಡಿದ್ರೆ ಅಷ್ಟು ಚೆನ್ನಾಗ್ ಆಗ್ತೀವಿ.
ನೀನು ಕೂತ್ಕೊಬಿಡು ನಿಮ್ಮೆ ತಾತ, ನೀನು ಚಂದನ.
ಅಥವಾ ಎರಡು ಗಂಟೆ ನೋಡ್ಲೇಬೇಕು.
ಹಬ್ಬ ಪೂಜೆ ಎಲ್ಲ ಆಗಿದ ತಕ್ಷಣ ಇವಾಗ ಹಬ್ಬದ ಊಟ ಮಾಡ್ತಾ ಇದೀವಿ.
ಬಾಣಲೆ ಬಾಣಲೆ.
ಹ್ಮ್ ಬಾಳೆ ಎಲೆ ಹಾಕೊಂಡು ಹಬ್ಬದ ಊಟ. ಇವತ್ತು ಬಂದು ಊಟ, ಹಬ್ಬದ ಊಟ ಬಂದು ಹೆಸರುಬೇಳೆ, ಹುಳಿಕಾಯಿ ಪಲ್ಯ, ಅವರೆಕಾಯಿ ಗೊಜ್ಜು, ಮತ್ತೆ ಚಿತ್ರಾನ್ನ, ಕಜ್ಜಾಯ, ರವೆ ಪಾಯಸ, ನುಗ್ಗೆಕಾಯಿ ಸಾಂಬಾರ್, ಇಷ್ಟು ಅಡುಗೆ ಮಾಡಿರೋದು. ಇವಾಗ ಊಟ ಮಾಡ್ತಾ ಇದೀವಿ ಹಬ್ಬದ ಊಟ.
ನಂದೆಲೆ ಕೊಡ ಫೋನು. ಅಯ್ಯೋ, ಯಾವ ಮಾಡ್ಬಿಟ್ಲು.
ಅಮ್ಮನ್ ಕಳಿಸ್ಬಿಡು ವಿಡಿಯೋ. ఇది కాల్సిండేది పెట్టిస్తాం కదా గౌరమ్మ వాళ్ళకి నోముండక. ಹಬ್ಬ ಎಲ್ಲ ಆಯ್ತು. ಇವಾಗ ಹಬ್ಬದ ಊಟ ಮಾಡ್ತಾ ಇದೀವಿ. ಕಜ್ಜಾಯ ಕಜ್ಜಾಯ ಮತ್ತೆ ರವೆ ಪಾಯಸ.
ಕಚ್ಕೊಮ್ಮ.
ಈ ಥರ ಗರಿ ಗರಿ ಬರುತ್ತೆ. ಈ ಕಜ್ಜಾಯನ ತಗೊಂಡು ಪಾಯಸಕ್ಕೆ ಕದ್ಕೊಂಡು ಮತ್ತೆ ಬಾಳೆಹಣ್ಣು ಇಟ್ಕೊಂಡು ತಿನ್ಬೋದು, ಚೆನ್ನಾಗಿರತ್ತೆ.
ಇವತ್ತು ಸಿಕ್ಕಾಪಟ್ಟೆ ಸಂಜೆ ಮೇಲೆ ಮಳೆ ಇತ್ತು, ಸ್ವಲ್ಪ ಪಟಾಕಿ ಹೊಡೆದ್ವಿ ಅಷ್ಟೇ. ಆ, ಇವತ್ತು ಹಬ್ಬ ಎಲ್ಲ ಆಯ್ತು. ರಾತ್ರಿಗೆ ಬಂದು ನಾವು ಆರತಿ ಮಾಡ್ತಾ, ಕೆಂಪು ನೀರು ಆರತಿ ಮಾಡಿ ಕದಲ್ಸ್ಬೇಕು. ಇವಾಗ ಆರತಿ ಮಾಡ್ತಾ ಇದೀವಿ. ಇವತ್ತಿನ ವಿಡಿಯೋ ನಿಮ್ಗೆ ಹಬ್ಬದ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.